ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ, ಕರುನಾಡಲ್ಲಿ, ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಶಿಶುನಾಳ ಎಂಬ ಗ್ರಾಮದಲ್ಲಿ ಸಂತ ಪರಂಪರೆಯ ಶ್ರೇಷ್ಠ ವ್ಯಕ್ತಿ ಶಿಶುನಾಳದ ಶರೀಫಜ್ಜನವರು ಜನಿಸ್ತಾರೆ. ಶಿಶುನಾಳದ ಶರೀಫಜ್ಜನವರು 7/3/1819ರಲ್ಲಿ ಇಮಾಮ್ ಸಾಹಿಬ್ ಮತ್ತು ಹಜ್ಜುಮ್ಮ ಎಂಬ ಮುಸಲ್ಮಾನ ದಂಪತಿಗಳಿಗೆ ಮಗನಾಗಿ ಹುಟ್ಟಿರ್ತಾರೆ. ಇವರ ಹೆಸರು ಮಹಮ್ಮದ್ ಶರೀಫ್ ಅಂತ ಹೇಳಿ. ಮಹಮ್ಮದ್ ಶರೀಫರು ಬಾಲ್ಯದಲ್ಲಿಯೇ ಅಪಾರವಾದಂತಹ ಶಕ್ತಿಯನ್ನು, ಚುರುಕುತನವನ್ನು, ಜ್ಞಾನವನ್ನು ಹೊಂದಿರುವಂತಹ ಬಾಲಕ. ಹೀಗೆ ಬೆಳೀತಾ ಬೆಳೀತಾ ಅವರು ಗೋವಿಂದ ಭಟ್ರು ಎನ್ನುವಂತಹ ಬ್ರಾಹ್ಮಣರ ಕೈಯಲ್ಲಿ ಕರಸಂಜಾತನಾಗಿ ಶಿಷ್ಯತ್ವವನ್ನು ಪಡ್ಕೊಂಡು ಈ ನಾಡಿಗೆ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟಿರ್ತಾರೆ. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಹರಿಕಾರನಾಗಿ ಈ ನಾಡಿನೊಳಗೆ ಜ್ಞಾನವನ್ನು ಬಿತ್ತಿರುವಂತಹ ಶ್ರೇಷ್ಠ ಪುರುಷನಾಗಿ ಅವರು ಬಾಳ್ತಾರ ಅನ್ನುವಂತಹ ವಿಷಯ ಈಗಾಗಲೇ ಸಾಕಷ್ಟು ಜನರಿಗೆ ಗೊತ್ತದ. ವಿದ್ಯಾಭ್ಯಾಸನೂ ಕೂಡ ಅವರು ಕನ್ನಡ ಮುಲ್ಕಿ ಪರೀಕ್ಷೆಯವರೆಗೆ ಓದಿರ್ತಾರೆ. ಮುಲ್ಕಿ ಪರೀಕ್ಷೆ ಅಂದರೆ ಈಗಿನ 10ನೇ ತರಗತಿ, ಆಗಿನ ಸಂದರ್ಭದಲ್ಲಿ ಅದು ಮುಲ್ಕಿ ಪರೀಕ್ಷೆ ಅಂತ ಹೇಳಿ ಕರಿತಿದ್ರು.
ಇದ್ದಾಗ ಕಲಿತು ಕಾರಡಗಿ ಗ್ರಾಮದ ಶಾಲೆಯಲ್ಲಿ ಉಪಾಧ್ಯಾಯರಾಗಿಯೂ ಕೂಡ ಮೊಹಮ್ಮದ್ ಶರೀಫರು ಕೆಲಸವನ್ನು ಮಾಡಿರ್ತಾರೆ. ಹಾಗೆ ಕೆಲಸವನ್ನು ಮಾಡ್ತಾ ಮಾಡ್ತಾ ಜ್ಞಾನದ ಗುರುವಿನಿಂದ ಜ್ಞಾನದ ಭಂಡಾರವನ್ನೆಲ್ಲ ಪಡೆದುಕೊಂಡು ಜೊತೆಗೆ ಮದುವೆನೂ ಕೂಡ ಆಗ್ತಾರೆ. ಅವರ ಹೆಂಡತಿ ಹೆಸರು ಫಾತಿಮಾ. ಇವರಿಗೆ ಒಬ್ಬಳು ಹೆಣ್ಮಗಳು ಕೂಡ ಇರ್ತಾಳೆ, ಅವಳ ಹೆಸರು ಲತ್ತೂಮ. ಕಾರಣಾಂತರಗಳಿಂದ ಹೆಣ್ಣು ಮಗುನು ಮರಣ ಹೊಂದುತ್ತದ. ದಿನ ಕಳೆದಂತೆ ಮಡದಿ ಫಾತಿಮಾ ಕೂಡ ಮರಣ ಹೊಂದಿದ ನಂತರ ಉಪನ್ಯಾಸ ವೃತ್ತಿಯನ್ನು ಬಿಟ್ಟು ಗುರುವಿನ ಸಂಘದಲ್ಲಿ ನಿರಂತರವಾಗಿ ಉಳಿಲಿಕ್ಕೆ ಶುರು ಮಾಡ್ತಾರೆ. ಗೋವಿಂದ ಭಟ್ರ ಸಂಘವನ್ನು ಬೆಳೆಸಿ ಎಷ್ಟು ಸಾಧ್ಯವಿದೆಯೋ ಗುರುವಿನಿಂದ ಅಷ್ಟು ಜ್ಞಾನವನ್ನು ಪಡ್ಕೊಂಡು ಈ ಲೌಕಿಕ ಮತ್ತು ಪಾರಮಾರ್ಥದ ವಿಷಯವನ್ನು ಅರಿತುಕೊಂಡು ಆತ್ಮಕ್ಕೆ ಮುಕ್ತಿ ಯಾವುದರಿಂದ ಮತ್ತು ಹೇಗೆ ಎಂಬುದನ್ನು ತಿಳ್ಕೊಂಡು ಜನರಿಗೆ ಅದನ್ನು ತಿಳಿಸ್ತಾ ಹೋಗ್ತಾರೆ. ಹೀಗೆ ಈ ವಿವೇಕ ವೈರಾಗ್ಯಗಳಿಂದ ಪರಿಪ್ಲುತನಾಗಿರುವಂತಹ ಅವರು ಕುಂದಗೋಳ ತಾಲೂಕಿನ ಗೋವಿಂದ ಭಟ್ರ ಅದ್ವೈತ ಸಿದ್ಧಾಂತವನ್ನು ಅವರು ಅನುಸರಿಸ್ತಾ ಬರ್ತಾರೆ. ಹೀಗೆ ನೋಡ್ರಿ, ಆಧ್ಯಾತ್ಮಿಕ ಪಥದಲ್ಲಿ ಸಾಗುತ್ತಾ ಸಾಗುತ್ತಾ ಕೊನೆಗೆ ಅವರು ಬ್ರಹ್ಮಜ್ಞಾನಿ ಆಗ್ತಾರೆ, ಜೀವನ್ ಮುಕ್ತರಾಗಿ ಬಿಡ್ತಾರೆ. ಇದು ಅವರು ಸಂಕ್ಷಿಪ್ತ ಪರಿಚಯ ಆದರೂ ಕೂಡ ಇವರು ಮತ್ತು ಗೋವಿಂದ ಭಟ್ರ ಒಡನಾಟ, ಇವರ ಜೊತೆ ನಾಗಲಿಂಗ ಮಹಾಸ್ವಾಮಿಗಳು, ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು, ಜೊತೆಯಾಗಿ ಗರಗದ ಮಡಿವಾಳಜ್ಜನವರು, ಜೊತೆಯಾಗಿ ಹುಬ್ಬಳ್ಳಿಯ ಸಿದ್ಧಾರೂಢರು ಇವರ ಒಡನಾಟನಲ್ಲಿ ಬರ್ತಾರೆ. ಇವರು ಎಲ್ಲರೂ ಹೆಂಗೆ ಅಂತಂದ್ರೆ ಬಹಳ ಸ್ನೇಹಪೂರ್ವಕವಾಗಿ ಇವರೆಲ್ಲ ತಮ್ಮ ತತ್ವ ವಿಚಾರಗಳನ್ನು ಒಬ್ರಿಗೊಬ್ರು ಒಬ್ರಿಗೊಬ್ರು ಹಂಚ್ಕೋತಿದ್ರು. ಅದಲ್ಲದ ಎಷ್ಟು ಇವರ ಸ್ನೇಹ ಗಾಢವಾಗಿತ್ತು ಅಂತಂದ್ರೆ ದೇಹಗಳು ಮಾತ್ರ ಬೇರೆ ಬೇರೆ ಇದ್ದಂತೆ, ಆದರೆ ಇವರ ವಿಚಾರಧಾರೆಗಳು, ತತ್ವ ಮತ್ತು ಇವರ ಆತ್ಮ ಎಲ್ಲ ಒಂದೇ ಇದ್ದಂತೆ ಅವರು ಅಷ್ಟು ನಿಪುಣರಾಗಿದ್ರು. ಇವರೊಂದು ಮಾತು ಅಂದಾರ ಅಂತಂದ್ರೆ ಅದು ಅವರ ಮಾತೇ ಆಗಿರ್ತಿತ್ತು, ಅವರೊಂದು ಮಾತು ಅಂದಾರು ಅಂತಂದ್ರೆ ಅದು ಇವರ ಮಾತಾಗಿರ್ತಿತ್ತು.
ಅಷ್ಟು ಒಡನಾಟ ಅವರ ಗಟ್ಟಿಯಾಗಿತ್ತು. ಹೀಗಿದ್ದಾಗ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಮತ್ತು ಶಿಶುನಾಳದ ಶರೀಫಜ್ಜನವರು, ಶರೀಫ ಅಂತಂದ್ರೆ ಉರ್ದು ಭಾಷೆಯಲ್ಲಿ ಶರೀಫ ಅಂತಂದ್ರೆ ಸತ್ಪುರುಷ ಅಂಥೇಳಿ ಅರ್ಥ ಆಗ್ತದೆ. ನೋಡ್ರಿ, ಹೆಸರು ಇಡುವಾಗ ಸತ್ಪುರುಷ ಅಂಥೇಳಿ ಏನ್ ಇಟ್ಟಿದ್ರು, ಮುಂದೆ ಅವರು ಸತ್ಪುರುಷನೇ ಆಗಿಬಿಟ್ರು. ಹೆಸರಿಗೆ ತಕ್ಕಂಗೆ ಶರೀಫ ಅಂದ್ರೆ ಸತ್ಪುರುಷರ ಗತಿ ಅವರು ಆಗಿಬಿಡ್ತಾರೆ. ಹೀಗಿದ್ದಾಗ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಬಹಳ ಆ ಭಾಗದೊಳಗೆ ಸಂಚಾರ ಮಾಡೋ ಸಂದರ್ಭದೊಳಗೆ ಇವರ ವಿಚಾರವೂ ಕೂಡ ಅವರಿಗೆ ತಿಳಿದಿತ್ತು, ಅವರ ವಿಚಾರವೂ ಕೂಡ ಇವರಿಗೆ ತಿಳಿದಿತ್ತು. ಹೀಗಿದ್ದಾಗ ನಾಗಲಿಂಗ ಸ್ವಾಮಿಗಳು ನೋಡ್ರಿ ಸಂಚಾರ ಮಾಡೋರು. ಸಂಚಾರ ಮಾಡ್ಬೇಕಾದ್ರೆ ಒಮ್ಮೊಮ್ಮೆ ಕುದುರೆ ಮೇಲೆ ಹೋಗೋರು, ಒಮ್ಮೊಮ್ಮೆ ಕಾಲ್ನಡಿಗೆಯೊಳಗೆ ಹೋಗೋರು, ಒಮ್ಮೊಮ್ಮೆ ಎಲ್ಲೋ ಮಾಯವಾಗಿ ಎಲ್ಲೋ ಉದ್ಭವ ಆಗೋರು, ಒಮ್ಮೊಮ್ಮೆ ಚಟ್ಟವನ್ನ ಪಲ್ಲಕ್ಕಿಯನ್ನಾಗಿ ಮಾಡಿಕೊಂಡು ಆ ಚಟ್ಟದ ಮೇಲೆ, ಅಂದ್ರೆ ಸಿದಿಗಿ ಅಂತ ಹೇಳಿ ಕರೀತಾರೆ, ಆ ಚಟ್ಟದ ಮೇಲೆ ಸಿದಿಗೆಯ ಮೇಲೆ ಇವರು ಸಂಚಾರ ಮಾಡೋರು. ಯಾಕೆ ಇವರ ಸಿದಿಗೆಯನ್ನ ಆಯ್ಕೆ ಮಾಡಿಕೊಂಡ್ರು ಅಂಥೇಳಿ ಈಗಾಗಲೇ ನಾಗಲಿಂಗ ಮಹಾಸ್ವಾಮಿಗಳ ಚರಿತೆಗಳಲ್ಲಿ ನಾನು ಇದನ್ನ ಹೇಳಿದ್ದೇನೆ. ಹಿಂಗೆ ಸಂಚಾರ ಆ ಚಟ್ಟದ ಮೇಲೆ ಮಾಡೋ ಸಂದರ್ಭದೊಳಗೆ ಶಿಶುನಾಳಕ್ಕೆ ಬಂದು ಶರೀಫರನ್ನ ನೋಡಬೇಕು ಅಂಥೇಳಿ ಅವರಿಗೆ ಅನಿಸ್ಬಿಡ್ತದೆ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳಿಗೆ. ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಏನ್ ಮಾಡ್ತಾರ, ತಮ್ಮ ಸಹಚರ ಏನಿರ್ತಾರ ಆ ಸಹಚರನ ಕರ್ಕೊಂಡು, ತಗೋರ್ಲೆ ಆ ಚಟ್ಟ ತಗೋರಿ, ಮತ್ತ ಶಿಶುನಾಳಕ್ಕೆ ನಡೆದು ಬಿಡ್ರಿ, ನಾನಲ್ಲಿ ಶರೀಫನನ್ನ ನೋಡಬೇಕಾಗೈತಿ ಅಂತ ಹೇಳ್ತಾರ. ಆಯ್ತು ಅಂಥೇಳಿ ನಾಲ್ಕು ಜನ ಚಟ್ಟವನ್ನ ಹೊತ್ಕೊಂಡ್ರು. ಸತ್ತಾಗ ನಾಲ್ಕು ಜನ ಬೇಕು ನೋಡ್ರಿ. ಹಿಂಗೆ ಚಟ್ಟವನ್ನ ನಾಲ್ಕು ಜನ ಹೊತ್ಕೊಂಡ್ರು. ಚಟ್ಟದ ಮೇಲೆ ಅಜಾತ ನಾಗಲಿಂಗ ಮಹಾಸ್ವಾಮಿಗಳು ಕುಂತ್ಕೊಂಡು ಅಡ್ಡಾಡೋರು. ಈ ಚಟ್ಟದ ಮೇಲೆ ಅಡ್ಡಾಡ್ತಾ ಅಡ್ಡಾಡ್ತಾ ಶಿಶುನಾಳ ಗ್ರಾಮಕ್ಕೆ ಬರ್ತಾರೆ. ಇನ್ನೇನು ಶರೀಫನನ್ನ ಅವರು ಹುಡುಕಬೇಕಾಗಿತ್ತು, ಗ್ರಾಮದಲ್ಲಿ ಎಲ್ಲಿ ಅದಾನ ಶರೀಫನನ್ನ ಅಂತ ಹೇಳಿ ನೋಡೋ ಸಂದರ್ಭದೊಳಗೆ ಶರೀಫರವರೇ ಏನ್ ಮಾಡಿದ್ರು, ಇವರ ಎದುರುಗಡೆ ಬಂದ್ಬಿಟ್ರು. ನೋಡ್ರಿ, ಇವರ ಸ್ನೇಹ ಎಷ್ಟು ಗಾಢವಾಗಿತ್ತು ಅಂತ ಹೇಳಿ ನಾನು ಮೊದಲೇ ಹೇಳಿದೆ. ಪ್ರಾರಂಭದಲ್ಲೇ ಇವರು ಬೇರೆ ಬೇರೆ ಅಂತ ಹೇಳಿ ಇದ್ರೂ ಕೂಡ ಯಾವಾಗ ಇವರ ಸಂಘ ಗಟ್ಟಿ ಆಗ್ತಾ ಹೋಯ್ತೋ ಅವಾಗ ಇವರ ಮಾತುಗಳು ಕೂಡ ಸ್ನೇಹದಿಂದ ಸಲಿಗೆಯಿಂದ ಮಾತುಗಳು ಶುರು ಆಗಿಬಿಡ್ತಾವೆ.
ಈ ಪ್ರಥಮ ಬಾರಿಗೆ ಇವರು ಭೇಟಿಯಾದಾಗ ನೋಡ್ರಿ, ನಾಗಲಿಂಗ ಮಹಾಸ್ವಾಮಿಗಳು ಶಿಶುನಾಳದ ಶರೀಫಜ್ಜನವರಿಗಿಂತ 7ರಿಂದ 8 ವರ್ಷ ದೊಡ್ಡವರು. ಇವರೊಂದು 7-8 ವರ್ಷ ಶರೀಫಜ್ಜನವರು ಸಣ್ಣವರು. ಹೀಗಿದ್ದಾಗ ಎದುರಿಗೆ ಬಂದಂತಹ ಈ ನಾಗಲಿಂಗ ಮಹಾಸ್ವಾಮಿಗಳನ್ನ ನೋಡಿ ಶರೀಫಜ್ಜನವರು ಏನಂತಾರ ಅಂತಂದ್ರೆ, ಇವರ ಇದೇನು ವರ್ತನೆ ಇತ್ತಲ್ಲ, ಇದು ಒಂದು ರೀತಿ ವಿಚಿತ್ರ ಅನಿಸ್ತವ್ರಿಗೆ. ಇದನ್ನ ನೋಡಿ ಒಂದು ಹೆಣಕ್ಕೆ ಎರಡು ಹೆಣ ದಣಿವು ಆಗುವುದು ಯಾಕ, ನಾಗಲಿಂಗ ಯೋಗಿತ ತಿರುಗುವುದು ಯಾಕ ಅಂಥೇಳಿ ಶರೀಫಜ್ಜನವ್ರು ಕೇಳ್ತಾರೆ. ಒಂದು ದೇಹಕ್ಕೆ ಎರಡು ದೇಹ ಅಂದ್ರೆ ಎರಡು ಹೆಣ, ಒಂದು ಹೆಣಕ್ಕೆ ಎರಡು ಹೆಣ ಯಾಕೆ ದಣಿಬೇಕು, ಇದ್ರ ಮ್ಯಾಗ ನಾಗಲಿಂಗ ಯಾಕೆ ತಿರುಗಾಡಬೇಕು ಅಂತೇಳಿ ಪ್ರಶ್ನೆ ಶರೀಫಜ್ಜನವ್ರದ್ದು. ಈ ಮಾತನ್ನ ಏನು ಕೇಳ್ತಾರ ನಾಗಲಿಂಗ ಮಹಾಸ್ವಾಮಿಗಳು, ಅವಾಗಂತಾರ ಏನು ಅಂತಂದ್ರೆ, ದೇಹಗಳು ಅಶಾಶ್ವತವಾದ್ದರಿಂದ ಒಂದರ್ಥದಲ್ಲಿ ಇವು ಹೆಣಗಳೇ ಸರಿ. ಅದ್ವೈತದ ಹಿನ್ನೆಲೆಯಲ್ಲಿ ಏಕಮೇವ ದ್ವಿತೀಯವಾದಂತಹ ಆತ್ಮತತ್ವವೊಂದೇ ಸಕಲ ಭೂತಕೋಟಿಗಳಿಗೂ ತುಂಬಿಕೊಂಡಿರುವಾಗ ಈ ಪಲ್ಲಕ್ಕಿಯಲ್ಲಿ ಕುಳಿತವರು ಯಾರು, ಈ ಪಲ್ಲಕ್ಕಿಯನ್ನ ಹೊತ್ತವರು ಯಾರು ಅಂಥೇಳಿ ನಾಗಲಿಂಗ ಮಹಾಸ್ವಾಮಿಗಳು ಪ್ರಶ್ನೆ ಕೇಳ್ರು. ನೋಡ್ರಿ, ಇದ್ರೊಳಗೆ ಬಹಳ ಒಂದು ರೀತಿಯ ಗೂಢಾರ್ಥ. ದೇಹಗಳು ಅಶಾಶ್ವತವಾದ್ದರಿಂದ ಒಂದರ್ಥದಲ್ಲಿ ಹೆಣಗಳೇ ಸರಿ. ಅದ್ವೈತದ ಹಿನ್ನೆಲೆಯಲ್ಲಿ ಏಕಮೇವಾದ್ವಿತೀಯವಾದ ಆತ್ಮ ತತ್ವವೊಂದೇ ಸಕಲ ಭೂತಕೋಟಿಗಳನ್ನ ತುಂಬಿಕೊಂಡಿರುವಾಗ ಇವರು ಪಲ್ಲಕ್ಕಿಯಲ್ಲಿ ಕುಳಿತವರು, ಇವರು ಹೊತ್ತವರು ಅಂಥೇಳಿ ಏನ್ ನೀನು ಕರೆದಿಯಲ್ಲ, ಹಂಗಾದ್ರೆ ಪಲ್ಲಕ್ಕಿಯಲ್ಲಿ ಕೂತವ್ರು ಯಾರು, ನನ್ನನ್ನು ಹೊತ್ತವರು ಯಾರು ಎಂಬ ಭೇದವೇ ಇಲ್ಲಿ ಉಳಿಯುವುದಿಲ್ಲವಲ್ಲ ಅಂಥೇಳಿ ಈ ನಾಗಲಿಂಗ ಮಹಾಸ್ವಾಮಿಗಳು ಉಲ್ಲೇಖ ಮಾಡಿದರು. ಈ ಮಾತನ್ನ ಕೇಳಿದಂತ ಶರೀಫರು ನೋಡ್ರಿ, ಈಗಾಗಲೇ ಶರೀಫರ ಪ್ರಶ್ನೆ ಹೆಂಗಾಗಿತ್ತು ಅಂತಂದ್ರೆ ಅದ್ವೈತದ ಪ್ರಶ್ನೆಯಾಗಿತ್ತು. ಶರೀಫರ ಪ್ರಶ್ನೆ ಅದ್ವೈತದ ಪ್ರಶ್ನೆ ಆಗಿತ್ತು. ಇದೇ ಅದ್ವೈತದ ಹಿನ್ನೆಲೆಯ ಪ್ರಶ್ನೆಯೊಂದಕ್ಕೆ ಈ ಉತ್ತರವು ಕೂಡ ಅದೇ ರೀತಿಯಾಗಿತ್ತು. ಹೀಗಿದ್ದಾಗ ಇದನ್ನ ಅರಿತಂತಹ ಶರೀಫಜ್ಜನವ್ರು ನೋಡ್ರಿ ಏನ್ ಮಾಡ್ರು, ಆದಿಶಕ್ತಿಯ ಬಗಳಾಂಬೆಯ ಪುತ್ರನಾದಂತಹ ನೀನು ಈ ಮಾತನ್ನ ಏನು ಉಲ್ಲೇಖ ಮಾಡಿದೆಯಲ್ಲ, ಇನ್ನ ನಿನ್ನ ಮಾತಿಗೆ ನಾನು ಸಿಲುಕಿಕೊಂಡು ನಾನು ಸೋಲಲಾರೆ. ನಿನ್ನ ಮಾತಿನ ಅರ್ಥ ನನಗಾಯಿತು. ಯಾಕಂದ್ರೆ ನಾಗಲಿಂಗ ಮಹಾಸ್ವಾಮಿಗಳು ಹೆಂಗ ಅಂತಂದ್ರೆ ಆದಿಶಕ್ತಿ ಬಗಳಾಂಬೆಯ ಪುತ್ರ ಇದ್ದಂತೆ, ಅದೇ ಅಂಶದಿಂದ ಜನಿಸಿದವರು. ಬಗಳಾಂಬೆ ಅಂತಂದ್ರೆ ಕಾಳಿಕಾದೇವಿ, ಕಾಳಿಕಾದೇವಿಯ ಅಂಶವೇ ಅವರು. ಹೀಗಿದ್ದಾಗ ನಿನ್ನನ್ನ ನಾನು ಮಾತಿನಿಂದ ಸೋಲಿಸಲು ನನಗಾಗುವುದಿಲ್ಲಪ್ಪ. ಮತ್ತ ಬಗಳಾಮುಖಿಯ ಮಗನೂ ಕೂಡ ನೀನಾಗಿರುವುದರಿಂದ ನಿನ್ನ ಕೂಡ ರಗಳ ಯಾತಕೆ, ಭವದುರಿತ ರೋಗದಿಂದ ಬಳಲುವುದ್ಯಾತಕೆ ಅಂಥೇಳಿ ಶರೀಫಜ್ಜನವರು ಹಾಡಿ ಹೊಗಳಿಬಿಟ್ರು. ಬಗಳಾಮುಖಿಯ ಮಗನ ಕೂಡ ರಗಳ ಯಾತಕೆ, ಭವದುರಿತ ರೋಗದಿಂದ ಬಳಲುವುದ್ಯಾತಕೆ ಅಂಥೇಳಿ. ನಿನ್ನ ಜೋಡಿ ಯಾಕೆ ನಾನು ರಗಳೆ ಕಟ್ಕೊಳ್ಳಿ, ನಿನ್ನ ಶಾಪಕ್ಕೆ ನಾನು ಗುರಿಯಾಗಿ ಮತ್ತೆ ಬಳಲ್ಬೇಕ್ಯಾಕ ಅಂಥೇಳಿ ಅವ್ರ ಉದ್ದೇಶ. ಹೀಗಿದ್ದಾಗ ನಾಗಲಿಂಗ ಮಹಾಸ್ವಾಮಿಗಳು ಏನು ಚಟ್ಟದ ಮ್ಯಾಗ ಕುಂತಿದ್ರು, ಟಣ್ಣತ್ತ ಜಿಗದ ಕೆಳಗಿಳಿದ್ರು. ಕೆಳಗಿಳಿದ ನಂತರ ಶರೀಫಜ್ಜನವರನ್ನ ನೋಡಿ ನಾಗಲಿಂಗ ಮಹಾಸ್ವಾಮಿಗಳಿಗೆ ಗೊತ್ತಾಯ್ತು, ಶರೀಫ ಈಗಾಗಲೇ ಬ್ರಾಹ್ಮಣ ಏನು ಯತಿಶ್ರೇಷ್ಠರಿದ್ರು, ಗೋವಿಂದ ಭಟ್ರಿದ್ರು, ಅವರ ಕರ ಸಂಜಾತ, ಸಾಕಷ್ಟು ಜ್ಞಾನವನ್ನ ತಿಳ್ಕೊಂಡು ಬ್ರಹ್ಮಜ್ಞಾನವನ್ನ ಪಡ್ಕೊಂಡಿದ್ದಾನೆ. ಅವನೂ ಕೂಡ ಅಷ್ಟೇ ಶ್ರೇಷ್ಠನು ಅನ್ನುವುದನ್ನ ನಾಗಲಿಂಗ ಮಹಾಸ್ವಾಮಿಗಳು ಅರ್ಥಕೊಂಡಿದ್ರು. ನಾಗಲಿಂಗ ಮಹಾಸ್ವಾಮಿಗಳು ಎಷ್ಟು ಶ್ರೇಷ್ಠರು ಎನ್ನುವುದು ಶರೀಫರ ಅರ್ಥಕೊಂಡಿದ್ರು. ಮೊದಲಿಗೆ ಇವರ ಭೇಟಿ ಆ ಭೇಟಿ ಭೇಟಿಯಾಗಿತ್ತೇ ಹೊರತು ಅಷ್ಟು ಆತ್ಮೀಯ ಸಲಿಗೆ ಇರಲಿಲ್ಲ. ಯಾವಾಗ ಇವರ ವಿಚಾರಧಾರೆಗಳು ಮತ್ತು ತತ್ವಧಾರೆಗಳು ಬರಬರ್ತಾ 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 ಅವು ಸೇರ್ತಾ ಹೋಗ್ತಾವ, ಅವರು ಇಬ್ಬರು ಒಂದೇ ರೀತಿಯ ವಿಚಾರಧಾರೆಗಳನ್ನ ಮಾಡ್ತಾ ಹೋಗ್ತಾರ. ಅವಾಗ ಇವರ ಸ್ನೇಹ ಹೆಂಗಾಯ್ತು ಅಂತಂದ್ರೆ ಬಹಳ ಗಾಢವಾಯ್ತು. ಎಷ್ಟು ಗಾಢವಾಯಿತು ಅಂತಂದ್ರೆ ಆ ಸ್ನೇಹವನ್ನ ಈಗ ವರ್ಣನೆ ಮಾಡಲಿಕ್ಕೆ ಅಸಾಧ್ಯ, ಅಷ್ಟು ಅದ್ಭುತವಾದಂತಹ ಗಾಢವಾದ ಸ್ನೇಹ ಬೆಳೀತು. ಅವರೂ ಕೂಡ ಕೆಲವೊಮ್ಮೆ ನಾಗಲಿಂಗ ಮಹಾಸ್ವಾಮಿಗಳು ಕೂಡ ಶರೀಫಜ್ಜನವರಿಗೆ ಏನಂತಿದ್ರು, ಯಾಕಲೇ ಶರೀಫ ಅಂತಿದ್ರು. ಅದೇ ರೀತಿ ಶರೀಫಜ್ಜನವರು ನಾಗಲಿಂಗ ಮಹಾಸ್ವಾಮಿಗಳಿಗೂ ಕೂಡ ಯಾಕಲೇ ನಾಗಲಿಂಗ ಅನ್ನುವಂಥದ್ದು ಉಲ್ಲೇಖಗಳು ಇವೆ. ನೋಡ್ರಿ, ಇವರು ಒಂದು 7-8 ವರ್ಷ ದೊಡ್ಡವರು ಇದ್ರೂ ಕೂಡ ಸ್ನೇಹ ಗಾಢವಾದ ನಂತರ ಮಾತಿನಲ್ಲಿ ಒಂದು ರೀತಿಯ ಮರ್ಯಾದೆ ತೋರಿಸುವುದು ಕೆಲವೊಮ್ಮೆ ಇರೋದಿಲ್ಲ. ಯಾಕಂದ್ರೆ ಈಗಿನ ಸ್ನೇಹದಲ್ಲಿಯೂ ಆಯ್ತು, ಮೊದಲಿನ ಸ್ನೇಹದಲ್ಲಿಯೂ ಆಯ್ತು. ಸ್ನೇಹ ಗಾಢವಾಗಿ ಬೆಳೀತು ಅಂತಂದ್ರೆ ಸ್ವಲ್ಪ ಮಾತುಗಳು ಸಲಿಗೆಯಿಂದ ಬರ್ತಿರ್ತಾವ. ಇದೇ ರೀತಿಯ ಮಾತುಗಳನ್ನ ಅವರು ಆಡ್ತಿದ್ರು.
ಹೀಗಿದ್ದಾಗ ಶಿಶುನಾಳದ ಶರೀಫಜ್ಜನವರು ತಲೆಗೆ ಹಸಿರು ಪೇಟ ಕಟ್ಕೊಂಡಿದ್ರು. ಆಗಿನ್ನೂ ಅದೇ ತಾನೇ ಅವರ ವಿವಾಹ ಕಾರ್ಯವೂ ಆಗಿತ್ತು. ಅದೇ ವಿವಾಹದ ಕಾರ್ಯದ ನಂತರ ಸ್ವಲ್ಪ ದಿನಗಳ ಕಳೆದ ನಂತರ ಅವರಿಗೆ ಹೆಣ್ಣು ಮಗುವೂ ಕೂಡ ಜನಿಸಿತ್ತು. ಹೀಗಿದ್ದಾಗ ಶರೀಫಜ್ಜನವರನ್ನ ನೋಡಿ ನಾಗಲಿಂಗ ಮಹಾಸ್ವಾಮಿಗಳು ಏನು ಮಾಡಿದ್ರು, ಬಡ ಬಡ ಅವ್ರ ಹತ್ತಿಗೆ ಬಂದ ಶರೀಫಜ್ಜನವರು ಒಂದು ಹಸಿರು ಪೇಟ ಸುತ್ತಕೋತಿದ್ರು ತಲೆಗೆ. ಅದೇ ಅವರಿಗೆ ಭೂಷಣ ಇತ್ತು. ಆ ಹಸಿರು ಪೇಟವನ್ನ ಕಿತ್ತು ಬಿಸಾಡಿ ಒಗೆದು ಬಿಟ್ರು. ಅಲ್ಲಿದ್ದಂತಹ ಕೆಲವೊಂದಿಷ್ಟು ಜನ ನೋಡ್ರಿ, ನಾಗಲಿಂಗ ಸ್ವಾಮಿಗಳ ಜೊತೆ ಇದ್ದಂತಹ ಸಹಚರರು ಮತ್ತು ಶಿಶುನಾಳದಲ್ಲಿದ್ದಂತಹ ಕೆಲವೊಂದಿಷ್ಟು ಜನರು ಇದನ್ನೆಲ್ಲ ನೋಡ್ತಿದ್ರು ಅವರು, ಇವರಿಬ್ರು ಏನೋ ನಡ್ಸ್ಯಾರ ಅಂತ ಹೇಳಿ. ಈ ತಲೆ ಮ್ಯಾಗಿನ ಪೇಟ ತೆಗೆದು ಹೋಗದ ನಂತರ ಶರೀಫಜ್ಜನವರು ಸಿಟ್ಟಿಗೆ ಬರಲಿಲ್ಲ. ನಾಗಲಿಂಗ ಮಹಾಸ್ವಾಮಿಗಳು ನಾನು ಯಾಕೆ ಅದನ್ನ ಕಿತ್ತು ಬಿಸಾಕಿದೆ, ತೆಗೆದು ಒಗದೆ ಅನ್ನುವಂಥದ್ದನ್ನು ಇವರು ಹೇಳಲಿಲ್ಲ. ಶರೀಫಜ್ಜನವರೇ ಅಂತಾರ ಮುಂದೆ, ನಾಗಲಿಂಗ ಮಹಾಸ್ವಾಮಿಗಳೇ, ಈಗ ನನ್ನ ತಲೆ ಮೇಲಿನ ಈ ಹಸಿರು ಪೇಟವನ್ನ ನೀವೇನು ಕಿತ್ತೊಗದ್ರಲ್ಲ, ಇದು ಮುಂದೆ ಆಗುವಂತಹ ಸೂಚನೆಯನ್ನ ನೀವು ನನಗೆ ಕೊಟ್ಟಿದ್ದೀರಿ, ಹೌದೋ ಅಲ್ಲವೋ ಅಂತೇಳಿ. ಅರೇ ಶರೀಫ, ನಿನಗೆ ಗೊತ್ತಾಯ್ತೇನೋ ಅಂತ ಹೇಳಿ ನಾಗಲಿಂಗ ಮಹಾಸ್ವಾಮಿಗಳು. ನೋಡ್ರಿ, ಈಗ ಹೆಂಗ ನಾವು ನೀವು ಯಾರಾದ್ರೂ ಭೇಟಿ ಆದಾಗ ಹೆಂಗ್ ಮಾತಾಡ್ತೀವೋ ಹಾಗೆ ಯತಿವರರು ಕೂಡ ಮಾತಾಡೋರು. ಶರೀಫ, ನಾನು ಮಾಡಿದ್ದು ನಿನಗೆ ಅರ್ಥ ಆಯ್ತನೋ ಅಂತ ಹೇಳಿ. ಗೊತ್ತಾಯ್ತು ತಂದೆ, ಇನ್ನು ಕೆಲವೇ ದಿನಗಳಲ್ಲಿ ನನ್ನ ಮಡದಿ ಸಾವನ್ನಪ್ಪತಾಳ ಅನ್ನುವಂತಹ ವಿಷಯವನ್ನ ನೀವು ಈ ಮೂಲಕ ಅದನ್ನ ನನಗೆ ತೋರಿಸ್ಕೊಟ್ರಿ ನೀವು ಅಂತ ಹೇಳಿ ಅಂದ್ರು ಶರೀಫಜ್ಜನವರು. ನಾಗಲಿಂಗ ಮಹಾಸ್ವಾಮಿಗಳು ಅಂದ್ರು, ಭಲೇ ಶರೀಫ ಭಲೇ. ನೋಡ್ರಿ, ಹೊಗಳ್ಬಿಟ್ರು, ಭಲೇ ಶರೀಫ ಭಲೇ, ನೀನು ಜ್ಞಾನಿ ಅಂತ ಗೊತ್ತು, ಆದ್ರೆ ಇಷ್ಟು ಜ್ಞಾನಿ ಅಂತ ನನಗೆ ಗೊತ್ತಿರಲಿಲ್ಲ, ಎಲ್ಲವನ್ನ ತಿಳ್ಕೊಂಡು ಬಿಟ್ಟಿದೆಯಲ್ಲೋ ಅಂತ ಹೇಳಿ ಅಂದ್ರು. ಹೌದು ಗುರುವೇ, ತಿಳ್ಕೊಂಡನಿ. ಈ ಭವಬಂಧನ ಅನ್ನುವಂಥದ್ದು ನಾವಾಗೆ ಮಾಡಿಕೊಂಡಿರುವಂಥದ್ದು. ಇನ್ನು ಈ ಭವಬಂಧನದಿಂದ ಮುಕ್ತರಾಗ್ತೀವಿ ಅಂದ ನಂತರ ಯಾಕೆ ನಾವು ದುಃಖ ಪಡಬೇಕು? ಭವಬಂಧನ ಅನ್ನುವಂಥದ್ದನ್ನು ನಾವೇ ಮಾಡ್ಕೊಂಡಿರುವಾಗ, ಮದುವೆಯನ್ನ ನಾನೇ ಮಾಡ್ಕೊಂತೀನಿ ಅಂತೇಳಿ ಒಪ್ಕೊಂಡಾಗ, ಇನ್ನು ಮಡದಿ ಸಾಯುತ್ತಾಳೆ ಅಂತ ಅಂದ ನಂತರ ಯಾಕೆ ನಾವು ಅದನ್ನ ದುಃಖಿತರಾಗಬೇಕು ಅಂಥೇಳಿ ಅಂದಾಗ ನಾಗಲಿಂಗ ಮಹಾಸ್ವಾಮಿಗಳಿಗೆ ಬಹಳ ಸಂತೋಷ ಆಯ್ತು, ಬಹಳ ಸಂತೋಷ ಆಯ್ತು. ಆನಂದ ಬಾಷ್ಪ ಅವರ ಕಣ್ಣಲ್ಲಿ ಬಂತು. ಮಡದಿ ಸಾಯ್ತಾಳು ಅನ್ನುವಂಥ ವಿಷಯ ಗೊತ್ತಿದ್ರು ಕೂಡ ಎಷ್ಟು ನಿರಾಯಾಸವಾಗಿ ನೀನು ಮಾತಾಡಕತ್ತೀಪ, ಎಷ್ಟು ಜ್ಞಾನಿ ಇದ್ದೀಯ ನೀನು ಅಂತೇಳಿ ಸಂತೋಷ ಆಯ್ತು ನಾಗಲಿಂಗ ಮಹಾಸ್ವಾಮಿಗಳು. ಇಬ್ರು ಸೇರ್ಕೊಂಡ್ರು.
ಇಬ್ಬರು ಸೇರ್ಕೊಂಡು ಮಾತಾಡ್ತಾರ, ತಬ್ಕೊಂತಾರ, ಮುಂದ ಅಂತಾರ, ನಾವಿಬ್ಬರೂ ಕೂಡ ಈ ಲೋಕವನ್ನ ಉದ್ಧಾರ ಮಾಡೋಣ. ಅವಾಗವಾಗ ನಾನು ನಿನ್ನ ನೋಡ್ಲಿಕ್ಕೆ ಬರ್ತೀನಿ, ಅವಾಗವಾಗ ನೀನು ನನ್ನ ನೋಡ್ಲಿಕ್ಕೆ ಬಾ ಅಂಥೇಳಿ ಮಾತಾಡ್ಕೊಂಡ್ರಿ ಇಬ್ರು. ಒಂದ್ಸಲ ನಾನು ಬರ್ತೀನಿ, ಒಂದ್ಸಲ ನೀನು ಬಾ, ಒಂದೊಂದ್ಸಲ ಇಬ್ಬರು ಕೂಡ ನಾವು ಸಂಚಾರ ಮಾಡೋಣ ಅಂತಂದಾಗ ಬಹಳ ಸಂತೋಷ ಆಯ್ತು ಇಬ್ಬರಿಗೂ ಕೂಡ. ಮುಂದೆ ಇವರ ಸ್ನೇಹ ದಿನ ಕಳೆದಂತೆ ದಿನ ಕಳೆದಂತೆ ಹಲವಾರು ಲೀಲೆಗಳನ್ನ ಮಾಡ್ತಾ ಮಾಡ್ತಾ ಹೋಗ್ತಾರ. ಹೀಗಿದ್ದಾಗ ಶಿಶುನಾಳದ ಶರೀಫಜ್ಜನವರು ಮತ್ತು ಅಜಾತ ನಾಗಲಿಂಗ ಮಹಾಸ್ವಾಮಿಗಳು ಒಂದ್ಸಲ ಗಣೇಶ ಗುಡಿಯ ಕಟ್ಟೆಯ ಮೇಲೆ ಕುಂತಿರ್ತಾರೆ. ಅದೇ ಶಿಶುನಾಳದ ಭಾಗದಲ್ಲಿಯೇ ಗಣೇಶ ಗುಡಿಯ ಕಟ್ಟೆಯ ಮೇಲೆ ಕುಳಿತು ಇಬ್ಬರು ತಮ್ಮ ವಾರ್ತಾಲಾಪ ನಡೆಸ್ತಿರ್ತಾರೆ. ಆಧ್ಯಾತ್ಮದ ಸಲ್ಲಾಪದಲ್ಲಿ ಮೈ ಮರೆತಿರ್ತಾರೆ. ಆ ಹೊತ್ತಿನಲ್ಲಿ ಒಬ್ಬ ಕಠೋರ ಮಡಿವಂತರು ಏನ್ ಮಾಡ್ತಿದ್ರು ಅಂತಂದ್ರೆ, ತಾವು ನಡೆಯುತ್ತಾ ಬರುತ್ತಿರುವಂತಹ ದಾರಿಗೆ ಕೆರೆಯಿಂದ ಏನ್ ನೀರು ತುಂಬ್ಕೊಂಡು ಬರ್ತಿದ್ರಲ್ಲ, ಅದನ್ನ ದಾರಿ ಮೇಲೆ ಸಿಂಪಡಣೆ ಮಾಡ್ಕೊಂಡು ಮಾಡ್ಕೊಂಡು ಹೆಜ್ಜೆ ಇಟ್ಕೊಂತ ಬರೋರು. ಈಗೂ ಕೆಲವೊಂದು ಕಡೆ ಅದನ್ನ ನಾವು ನೋಡ್ತೀವಿ. ಹೀಗೆ ಮಡಿವಂತರು ಆ ಭೂಮಿಗೆ ನೀರು ಸಿಂಪಡಿಸಿ ಸಿಂಪಡಿಸಿ ಹೆಜ್ಜೆ ಇಟ್ಕೊಂತ ಮಡಿಯಿಂದ ನೀರು ತಗೊಂಡು ಬರೋರು. ಇದನ್ನ ಕಂಡಂತಹ ಶರೀಫರು ವಿಚಲಿತರಾಗಿ, ದೇಹವೇ ಹೊಲಸಿನ ಭಾಂಡವಾಗಿದೆ, ಮನಸ್ಸು ವಿಷಯಗಳ ಜಂಜಾಟದಿಂದ ಹದಗೆಟ್ಟು 16 ಬಣ್ಣವಾಗಿದೆ. ನೋಡ್ರಿ, ಶರೀಫರ ಉಲ್ಲೇಖ ಇದು ಏನು ಅಂತಂದ್ರ, ದೇಹವೇ ಹೊಲಸಿನ ಭಾಂಡವಾಗಿದೆ, ಮನಸ್ಸು ವಿಷಯಗಳ ಜಂಜಾಟದಿಂದ ಹದಗೆಟ್ಟು 16 ಬಣ್ಣವಾಗಿದೆ. ಅಂತರಂಗದ ಹಾದಿಯನ್ನ ಹಸನು ಮಾಡಿಕೊಳ್ಳಬೇಕೇ ಹೊರತು ಮಣ್ಣಿನ ಬೀದಿಯನ್ನೆಲ್ಲ ಮಡಿ ಮಾಡುತ್ತಿದ್ದಾನೆಂದು ಮೂರ್ಖತನವೇ ಅಲ್ಲವೇ ನಾಗಲಿಂಗ ಮಹಾಸ್ವಾಮಿಗಳೇ ಅಂತಂದ್ರು. ಈ ರೀತಿ ಅಂದಾಗ ನಾಗಲಿಂಗ ಮಹಾಸ್ವಾಮಿಗಳು, ಹೌದು, ನೀನ್ ಹೇಳಿದ್ದು ನಿಜ ಶರೀಫ, ಈ ದೇಹವೇ ಹೊಲಸದಿಂದ ಕೂಡೀತಿ, ಇನ್ನ ಭೂಮಿ ಮ್ಯಾಗ ಪರಿಶುದ್ಧ ಮಾಡ್ತೀನಿ, ಭೂಮಿಯನ್ನ ಪರಿಶುದ್ಧ ಮಾಡಿ ಅಲ್ಲಿ ನಾನು ಸಂಚಾರ ಮಾಡ್ತೀನಿ ಅಂತಂದ್ರೆ ಇದು ಎಷ್ಟು ಸರೀಪ, ಎಷ್ಟು ಇದು ಸತ್ಯ, ಹೆಂಗೆ ಇದು ಶರೀಫ ಅಂಥೇಳಿ ನಾಗಲಿಂಗ ಮಹಾಸ್ವಾಮಿಗಳು ಅನ್ನೋರು. ಶರೀಫಜ್ಜನವರು ಅಂದ್ರು, ಮತ್ತೆಲ್ಲ ಇದನ್ನೆಲ್ಲ ನೋಡಿ ನಾಗಲಿಂಗಜ್ಜ ಮತ್ತು ನೀನು ಯಾಕೆ ಅವ್ರಿಗೆ ಬುದ್ಧಿ ಹೇಳಬಾರದು ಅಂತ ಹೇಳಿ ಅಂದಾಗ ನಾಗಲಿಂಗ ಮಹಾಸ್ವಾಮಿಗಳಂದ್ರು, ಶರೀಫ, ನಿರ್ಮಲವಾದ ಮನಸ್ಸೇ ನಿಜವಾದ ಮಡಿ, ಉಳಿದಿದ್ದೆಲ್ಲವೂ ಕಾಲು ಮಡಿ.
ನೋಡ್ರಿ, ಇದರ ಅರ್ಥ ನಿರ್ಮಲವಾದ ಮನಸ್ಸೇ ಮಡಿ, ಉಳಿದಿದ್ದೆಲ್ಲವೂ ಕಾಲು ಮಡಿ. ಈ ಭಾಗದೊಳಗ ಕಾಲು ಮಡಿ ಅಂತಂದ್ರ ಮೂತ್ರ, ಮೂತ್ರ ವಿಸರ್ಜನೆಗೆ ಕಾಲು ಮಡಿ ಅಂಥೇಳಿ ಕರೀತಾರ. ಹೀಗಾಗಿ ಈ ಮಾತನ್ನ ಉಲ್ಲೇಖ ಮಾಡಿರುವಂತ ಪ್ರಸಂಗ ನೋಡ್ರಿ, ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಮಾತೇ ಇದೊಂದು ಬಹಳ ಪ್ರಮುಖವಾದ ಮಾತು. ಹಲವಾರು ಮಾತುಗಳನ್ನು ಹೇಳ್ಯಾರ, ಅದರಲ್ಲಿ ಅತಿ ಪ್ರಮುಖವಾದ ಮಾತೇ ಇದು. ನಿರ್ಮಲವಾದ ಮನಸ್ಸೇ ನಿಜವಾದ ಮಡಿ, ಉಳಿದಿದ್ದೆಲ್ಲವೂ ಕಾಲು ಮಡಿ ಅಂಥೇಳಿ ಗಟ್ಟಿಯಾಗಿ ಇದನ್ನ ಹೇಳಿಬಿಟ್ರು. ಯಾವಾಗ ಈ ಮಾತನ್ನ ಗಟ್ಟಿಯಾಗಿ ಹೇಳಿದ್ರು ಆವಾಗ ಆ ಬ್ರಾಹ್ಮಣ ಏನ್ ಮಾಡಿದ, ಕೇಳಿಸ್ಕೊಂಡ ಇದನ್ನ. ಕೇಳಿಸ್ಕೊಂಡು ಕ್ಷಣ ಕಾಲ ಅಲ್ಲೇ ನಿಂತ. ಹೌದಲ್ಲವೇ, ಇದು ನಿಜ ಅಲ್ಲವೇ, ನಿರ್ಮಲವಾದ ಮನಸ್ಸೇ ಮಡಿ, ಉಳಿದಿದ್ದೆಲ್ಲವೂ ಕಾಲು ಮಡಿ ಅಂತ ಹೇಳಿ ಈಗ ಅಂದ್ರಲ್ಲ, ನಮ್ಮ ಮನಸ್ಸ ನಿರ್ಮಲವಾಗಿತ್ತಂದ್ರ ಆಯ್ತು, ಈ ಭೂಮಿಯನ್ನ ಅಥವಾ ನಾವು ಇಡುವಂತ ಹೆಜ್ಜೆಯನ್ನ ನಾವ್ ಹೆಂಗ ನಿರ್ಮಲ ಮಾಡ್ಲಿಕ್ಕೆ ಸಾಧ್ಯದ, ಎಷ್ಟು ಮಡಿ ಮಾಡ್ಲಿಕ್ಕೆ ಸಾಧ್ಯದ ಅಂಥೇಳಿ ಬ್ರಾಹ್ಮಣ ತನ್ನ ಅಂತರಂಗದೊಳಗ ಈ ಮಾತನ್ನ ವಿಚಾರ ಮಾಡ್ಲಿಕ್ಕೆ ಶುರು ಮಾಡಿದ. ವಿಚಾರ ಮಾಡಿದ, ಇದನ್ನ ಅರಿತುಕೊಂಡ, ತನ್ನನ್ನ ತಾನು ತಿಳ್ಕೊಂಡ, ಮುಂದ ಅದನ್ನ ಮಾಡೋದು ಬಿಟ್ಬಿಟ್ಟ. ಮುಂದೆ ಹಂಗ ನಡ್ಕೊಂತ ನಡ್ಕೊಂತ ಸುಮ್ಮನೆ ಹೋಗ್ಲಿಕ್ಕೆ ಶುರು ಮಾಡಿದ. ಆ ನೀರು ಚಿಮ್ಸ್ಕೊಂತ ಏನ್ ಹೋಗ್ತಿದ್ಲ ಅದನ್ನ ಬಿಟ್ಬಿಟ್ಟ. ಬಿಟ್ಟು ಇವರಿಬ್ಬರ ಹಂತರ ಬಂದು, ಎಂತಹ ಅನುಭಾವಿ ಶರಣರು ನೀವು, ಎಂತಹ ಅನುಭಾವಿ ಶರಣರು ನೀವು, ನನ್ನ ವಿಚಾರಧಾರೆಗಳು ಕೆಟ್ಟಿತ್ತು, ನನ್ನ ಮನಸ್ಸನ್ನ ಬಾಗಿಲನ್ನ ನೀವು ತೆರೆಸ್ಬಿಟ್ರಿ, ಅಂತರಂಗದ ಕಣ್ಣನ್ನ ನೀವು ತೆರೆಸ್ಬಿಟ್ರಿ, ನಿಮಗೆ ಶಿರಸಾಷ್ಟಾಂಗ ಒಂದು ನಮಸ್ಕಾರಗಳು ಅಂತ ಹೇಳಿ ಆ ಬ್ರಾಹ್ಮಣ ಏನ್ ಮಾಡಿದ, ಇವರಿಗೆ ನಮಸ್ಕಾರ ಮಾಡಿ ತನ್ನ ಪೂಜಾ ಕೈಂಕರ್ಯ ಏನಿತ್ತು ಅದಕ್ಕೆ ಹೊರಟೋಗ್ಬಿಟ್ಟ. ಅಲ್ಲಿಂದ ಶುರುವಾಯ್ತು ನೋಡ್ರಿ ಈ ಶರೀಫಜ್ಜನವ್ರದ್ದು ಮತ್ತು ನಾಗಲಿಂಗ ಮಹಾಸ್ವಾಮಿಗಳ ಲೀಲಾ ವಿನೋದಗಳು. ಇವರ ಲೀಲಾ ವಿನೋದಗಳನ್ನ ನಾನು ಕೆಲವೊಂದಿಷ್ಟು ಹೇಳಿದ್ದೀನಿ, ಇನ್ನೂ ಕೆಲವೊಂದಿಷ್ಟು ಇದಾವ. ಅವು ಹೆಂಗ ಅಂತಂದ್ರ, ಇವ್ರೇನ ಪವಾಡ ಮಾಡ್ಲಿಕ್ಕೆ ಹಿಂಗ ಮಾಡ್ತಿದ್ರು ಅಥವಾ ಇವರು ಮಾಡಿದ್ದೆಲ್ಲವೂ ಪವಾಡಗಳು ಅನ್ನುವ ರೀತಿಯಲ್ಲಿ ಅಷ್ಟು ವಿಚಿತ್ರ ರೀತಿಯಲ್ಲಿ ಇವರ ಪವಾಡಗಳು. ಮತ್ತು ಇವರು ಕೊಟ್ಟರೆ ವರ ಇಟ್ಟರೆ ಶಾಪ ಅನ್ನುವಂತಹ ತತ್ವ ಇವ್ರದ್ದು. ಕೊಟ್ಟರೆ ವರ ಇಟ್ಟರೆ ಶಾಪ ಅನ್ನುವಂತಹ ಈ ತತ್ವದ ಆಧಾರದ ಮೇಲೆ ಇವರು ಕೆಲಸ ಮಾಡ್ಕೊಂತ ಹೋಗ್ತಾರೆ. ಏನು ಅವ್ರದ್ದು ಅದ್ಭುತ ಲೀಲೆ ಪ್ರವಚನಗಳಾಗಿರ್ಬೋದು, ಅವರ ಪವಾಡಗಳಾಗಿರ್ಬೋದು, ಅವರ ಜೀವನ ಶೈಲಿಯಾಗಿರ್ಬೋದು, ಒಂದೊಂದಾಗಿ ಒಂದೊಂದಾಗಿ ನಾವು ಮುಂದಿನ ಭಾಗದಲ್ಲಿ ನಾನು ಇದನ್ನು ಹೇಳ್ತಾ ಹೋಗ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.